ಲಾರಿ ಮತ್ತು ಬೈಕ್ ನಡುವೆ ನಡೆದ ಅಪಘಾತದಲ್ಲಿ ತಂದೆ ಮಗು ಕೆಳಗೆ ಬಿದ್ದು ಗಾಯಗೊಂಡ ಹಿನ್ನೆಲೆಯಲ್ಲಿ ಸ್ಥಳದಲ್ಲಿ ಪ್ರತಿಭಟನೆ ನಡೆಸಿದ ಘಟನೆ ನಗರದ ಬಿಎಂ ರಸ್ತೆ ಪೃಥ್ವಿ ಚಿತ್ರಮಂದಿರದ ಸಮೀಪ ನಡೆದಿದೆ.
ಲಾರಿ ನಡುವೆ ನಡೆದ ಅಪಘಾತದಲ್ಲಿ ಬೈಕ್ನಲ್ಲಿದ್ದ ತಂದೆ ಮಗನು ಕೆಳಗೆ ಬಿದ್ದು ಗಾಯಗಳಾದ ಹಿನ್ನೆಲೆಯಲ್ಲಿ ಸ್ಥಳದಲ್ಲಿ ಪ್ರತಿಭಟಿಸಿದ ಘಟನೆ ನಗರದ ಬಿಎಂ ರಸ್ತೆಯ ಪೃಥ್ವಿ ಚಿತ್ರಮಂದಿರದ ಸಮೀಪ ನಡೆದಿದೆ. ಪೃಥ್ವಿ ಥಿಯೇಟರ್ ಎದುರು ರಸ್ತೆ ರಾಜಘಟ್ಟದ ಟ್ರಕ್ ಟರ್ಮಿನಲ್ಗೆ ತೆರಳುತ್ತಿದ್ದ ಲಾರಿಯ ಹಿಂದೆ ಶಾಲಾ ಬಾಲಕನನ್ನ ಕರೆದೊಯ್ಯುತ್ತಿದ್ದ ಬೈಕ್ ಬರ್ತಿತ್ತು. ಇಬ್ಬರು ಒಂದೇ ಬಾರಿಗೆ ರಾಜಘಟ್ಟದ ಕಡೆಗೆ ತಿರುಗಿದ ಕಾರಣ ಡಿಕ್ಕಿ ಸಂಭವಿಸಿ ಬೈಕ್ ಸವಾರ ಹಾಗೂ ಮಗು ಲಾರಿ ಚಕ್ರಕ್ಕೆ ಸಿಲುಕಿದ್ದಾರೆ. ಬೈಕ್ ಸವಾರ ಹಾಗೂ ಒಂದನೇ ತರಗತಿ ಓದುತ್ತಿರುವ ಬಾಲಕನ ಕಾಲಿಗೆ ಗಾಯವಾಗಿದ್ದು ಕೂಡಲೇ ಆಸ್ಪತ್ರೆಗೆ ದಾಖಲಿಸಲಾಯಿತು. ಇನ್ನು ಘಟನೆ ನಡೆಯುತ್ತಿದ್ದಂತೆ ಜಮಾಯಿಸಿದ ಸ್ಥಳೀಯರು ಬಿಎಂ ರಸ್ತೆ ತಡೆದು ಪ್ರತಿಭಟಿಸಿದರು. ಸ್ಥಳಕ್ಕೆ ಡಿವೈಎಸ್ಪಿ ಮುರಳೀಧರನ್ ಹಾಗೂ ಸಂಚಾರಿ ಪೊಲೀಸರು ಭೇಟಿ ನೀಡಿ ಪರಿಶೀಲನೆ ನಡೆಸಿದರು. ಅಪಘಾತ ಮಾಡಿದ ಲಾರಿಯನ್ನ ವಶಕ್ಕೆ ಪಡೆದರು. ಈ ವೇಳೆ ಸಾಮಾಜಿಕ ಹೋರಾಟಗಾರ ಹರೀಶ್ ಮಾತನಾಡಿ, ಲಾರಿ ಮಾಲೀಕರು ಪ್ರಜ್ಞೆ ಮರೆತು ವಾಹನ ಓಡಿಸ್ತಾರೆ. ಎಷ್ಟೇ ಹೇಳಿದ್ರೂ ಲಾರಿಯವರ ದರ್ಪಕ್ಕೆ ಕೊನೆ ಬೀಳ್ತಿಲ್ಲ. ಇಂತಹ ಅಪಘಾತಗಳು ಮರುಕಳಿಸುತ್ತಲೇ ಇವೆ. ಬಹುತೇಕ ಲಾರಿ ಚಾಲಕರು ಮದ್ಯ ಸೇವನೆ ಮಾಡಿರ್ತಾರೆ. ಆದ್ದರಿಂದ ಪೊಲೀಸ್ ಇಲಾಖೆ ಸಮಸ್ಯೆಯನ್ನ ಗಂಭೀರವಾಗಿ ಪರಿಗಣಿಸಬೇಕು ಅಂತ ಆಗ್ರಹಿಸಿದ್ರು. ಬೆಳಗ್ಗೆ ಎಂಟರಿಂದ ಹತ್ತರವರೆಗೆ ರಸ್ತೆಯಲ್ಲಿ ಯಾವುದೇ ಲಾರಿ ಸಂಚಾರ ನಿಷೇಧಿಸಬೇಕು, ಜೊತೆಗೆ ರಾಜಘಟ್ಟ ಸೇತುವೆ ಬಳಿ ಹಂಪ್ಸ್ ಹಾಕಬೇಕೆಂದು ಒತ್ತಾಯಿಸಿದರು. ನಂತರ ಪೊಲೀಸರು ಶಾಂತಿ ಕಾಪಾಡಿ ಪ್ರತಿಭಟನೆ ಸ್ಥಗಿತಗೊಳಿಸುವಲ್ಲಿ ಯಶಸ್ವಿಯಾದರು.
ಸರ್ಕಲ್ ಕಡೆಯಿಂದ ಒಬ್ಬರು ತಂದೆ ಮಗುನ ಮಗುನ ಕರ್ಕೊಂಡು ಆಸ್ ಇದಕ್ಕೆ ಹೋಗ್ತಿದ್ದಾರೆ ಸ್ಕೂಲ್ಗೆ. ಸ್ಕೂಲಿಗೆ ಹೋಗೋ ಸಂದರ್ಭದಲ್ಲಿ ಗೂಡ್ಸ್ ಶೆಡ್ ಲಾರಿ ಒಂದು ಲಾರಿ ಆ ಕಡೆಯಿಂದ ಬಂದಿದೆ, ಡೈರಿ ಕಡೆಯಿಂದ ಬಂದಂಥದ್ದು ಏನಾಗಿದೆ, ಸಡನ್ ಅಂತ ಟರ್ನ್ ಮಾಡಿದ್ದಾನೆ ಪಾಲ್ಟಿ. ಈ ಬತ್ತೈತಂತಾರನ ಹಿಂದೆ ಬತ್ತೈತೆ ಅಂತ ನೋಡ್ದಲ್ಲೇ ಸಡನ್ ಅಂತ ಟರ್ನ್ ಮಾಡಿ ಆ ಹುಡುಗ ಅಪ್ಪ ಮಗ ಇಬ್ಬರು ಟೈರಿಗೆ ಸಿಗಾಕೊಂಡಿದ್ದಾರೆ. ಏನಾಗಿದೆ ಸದ್ಯಕ್ಕೆ ಅವ್ರ ಅದೃಷ್ಟವಶ ಏನಾಗಿದೆ, ಅವ್ನು ಬ್ರೇಕ್ ಹೊಡೆದಾನೆ. ಬ್ರೇಕ್ ಹೊಡೆದಿರೋದ್ರಿಂದ ಸಿಗಾಕಿ ಬಚಾವಾಗಿದ್ದಾರೆ. ಬಟ್ ಏಟಾಗಿದೆ, ಅಪ್ಪ ಅವೈಗೂ ಏಟಾಗಿದೆ, ಮಗುಗೂ ಏಟಾಗಿದೆ. ಇದು ಇಲ್ಲಿ ಒಂದ್ ದಿವಸದ ಸಮಸ್ಯೆ ಅಲ್ಲ. ಇಲ್ಲಿ ಏನಾಗಿದೆ ಅಂದ್ರೆ ಗೂಡ್ಸ್ ಶೆಡ್ಲಿ ಅವ್ರ ಅಧ್ಯಕ್ಷರುಗಳು ಹೇಳ್ತಾ ಇದ್ದಾರೆ, ಇಲ್ಲಿ ಇರ್ತಕ್ಕಂಥ ಲಾರಿ ಡ್ರೈವರ್ಗಳು ತಿದ್ಕೋತಾ ಇಲ್ಲ ಅದನ್ನ. ಈಗ ನಮಗೆ ಏನಾಗಿದೆ, ಇಲ್ಲಿ ಮಕ್ಕಳು ಮರಿ ಕರ್ಕೊಂಡು ಹೋಗ್ತಾ ಇರ್ತೀವಿ ಸ್ಕೂಲಿಗೆ ಬೆಳಗ್ಗೆ ಟೈಮು. ಹಾಗಾಗಿ ಈಗ ನಮ್ಮ ಲಾರಿಯ ಅಸೋಸಿಯೇಷನ್ ಖಜಾಂಚಿ ಅವರು ಇಲ್ಲೇ ಇದ್ದಾರೆ, ಅವರು ಬರ್ತಾ ಇದ್ದಾರೆ, ಹೇಳ್ತಲೇ ಇದ್ದಾರೆ. ಅವ್ರಿಗೆ ಅವ್ರು ಎಷ್ಟೇ ಹೇಳಿದ್ರು ಇವರು ತಿದ್ಕೋತಾ ಇಲ್ಲ. ಆಮೇಲೆ ಇಲ್ಲಿ ಸಮಸ್ಯೆ ಏನಾಗಿದೆ ಅಂದ್ರೆ ಲಾರಿಯರು ಅನ್ನೋಕ್ಕಿಂತ ಈ ಗಾರ್ಮೆಂಟ್ಸ್ನವರು ಜಾಸ್ತಿ ಆಗ್ಬಿಟ್ಟಿದ್ದಾರೆ. ಈ ಗಾರ್ಮೆಂಟ್ಸ್ ಅವ್ರು ಏನಾಗಿದೆ, ವ್ಯಾನು ಆಟೋದಲ್ಲಿ ಜನ ತುಂಬ್ಕೊಂಡ್ ಬರ್ತಾರೆ, ಆ ಕಡೆ ಪೊಲೀಸರು ಹಿಡಿತಾರೆ ಅಂತ ಹೇಳ್ಬಿಟ್ಟು ಈ ಕಡೆ ಬರೋದ್ರಿಂದ ಅದು ಸಮಸ್ಯೆ ಇದೆ. ಆ ಕಡೆ ಅವ್ರು ಬರ್ತಾರೆ, ಈ ಕಡೆ ಇವ್ರು ಬರೋದ್ರಿಂದ ಎರಡೂ ಸಮಸ್ಯೆ ಇದೆ. ಇಲ್ಲಿ ನಾವು ಒಡ್ಡಾಡೋರಿಗೆ, ಹಳ್ಳಿ ಊರವರಿಗೆ ಒಡ್ಡಾಡ, ಗವೇನಹಳ್ಳಿ ರಾಜಘಟ್ಟ ಈಗೆಲ್ಲ ಓಡಾಡೋರಿಗೆ ತುಂಬಾ ಹಿಂಸೆ ಆಗ್ತಾ ಇದೆ. ಆಮೇಲೆ ಅದು ಲಾರಿ ಖಾಲಿ ಗಾಡಿ ಬರ್ತಿದ್ದು, ಖಾಲಿ ಗಾಡಿ ಇಲ್ಲಿಗೆ ಗೂಡ್ಸ್ ಶೆಡ್ಡಿಗೆ ಬರ್ತಾ ಇದೆ. ಇಲ್ಲಿ ಗಾಡಿ ನಿಲ್ಸಕ್ಕೆ ಅಂತ ತಗೋ ಬರ್ತಾ ಇದ್ದಾನೆ. ಆಮೇಲೆ ಅವ್ರು ಸಲೀಮ್ ಅಂತ ಹೇಳಿ ಗಾಡಿ ಓನರ್ ಅವರು ಬಂದಂತವ್ರು, ಅವರು ಗಾಡಿ ಬಿಟ್ಟು ಓಡೋಗಿದ್ದಾನೆ ಪಾಲ್ಟಿ. ಇಷ್ಟ ಆಗಿದೆ ಸರ್. ಇಷ್ಟ ಆಗಿ ಈಗ ಅದನ್ನೇ ಕರೆದು ಎಲ್ಲ ಅಧಿಕಾರಿಗಳು ಬಂದಿದ್ದಾರೆ, ಅವ್ರ ಹತ್ರ ಮಾತಾಡಿ ಎಲ್ಲ ಇದು ಮಾಡ್ತಿದ್ದಾರೆ. ಅದೇನು ಡಿಸಿಷನ್ ಅಂತ ನೋಡ್ಬಿಟ್ಟು ಮುಂದಿನ ದಿನಗಳಲ್ಲಿ.